ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ತುಮಕೂರಿನ ಸಿದ್ಧಗಂಗಾ ಮಠದ ಪೂಜ್ಯ ಶಿವಕುಮಾರ ಸ್ವಾಮೀಜಿ ಅವರ ಆಶೀರ್ವಾದದ ಮೇಲೆ ನಾವೆಲ್ಲ ಬೆಳೆದು ಬಂದಿದ್ದೇವೆ. ಆ ಸಂಪ್ರದಾಯದವರಾದ ನಮಗೆ ಈ ಭಾಗದ ಬಸವಲಿಂಗ ಸ್ವಾಮೀಜಿ ನಮ್ಮ ರೆಡಾರ್ನಲ್ಲಿ ದೊರೆಯದಿರುವುದು ಆಶ್ಚರ್ಯ ತಂದಿದೆ. ಆದ್ದರಿಂದ ನಾನು ಕ್ಷಮೆ ಕೋರುತ್ತೇನೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದರು. ಮೊಳಕಾಲ್ಮೂರು ತಾಲೂಕಿನ ಸಿದ್ದಯ್ಯನಕೋಟೆ ವಿಜಯ ಮಹಾಂತೇಶ್ವರ ಶಾಖಾ ಮಠದ ಆವರಣದಲ್ಲಿ ಶನಿವಾರ ರಾತ್ರಿ ಚಿತ್ತರಗಿ ಇಳಕಲ್ ಶ್ರೀ ವಿಜಯ ಮಹಾಂತೇಶ್ವರ ಶಾಖಾ ಮಠ ಸಿದ್ದಯ್ಯನಕೋಟೆ ಚಿತ್ತರಗಿ ಜ್ಯೋತಿ ಸಾಂಸ್ಕೃತಿಕ ಕಲಾವೇದಿಕೆ ಮತ್ತು ಕ್ರೀಡಾ ಯುವಕ ಸಂಘ ಬಿಜಿಕೆರೆ ಬಸವ ಅಂಬೇಡ್ಕರ್ ಜನಕಲ್ಯಾಣ ಸಂಸ್ಥೆಗಳ ಆಶ್ರಯದಲ್ಲಿ ಏರ್ಪಡಿಸಿದ್ದ ಗಡಿ ನಾಡ ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಾನು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಎನ್ನುವ ಧರ್ಮ ಸಂಘರ್ಷ ಒಂದೆಡೆ ನಡೆಯುತ್ತಿದೆ, ಇನ್ನೊಂದೆಡೆ ದೇಶದ ಸಾವಿರಾರು ಜಾತಿಗಳ ಸಂಘರ್ಷ ಮತ್ತೊಂದು ಕಡೆ ನಡೆಯುತ್ತಿದೆ. ವ್ಯಕ್ತಿಯನ್ನು ಗುರುತಿಸಲು ಜಾತಿಯ ಹಿನ್ನೆಲೆಯ ಮೂಲಕ ಗುರುತಿಸುತ್ತಾರೆ. ಇದನ್ನು ನಮ್ಮ ಸರ್ಕಾರಗಳು ಹಿಂದಿನಿಂದಲೂ ಪ್ರೋತ್ಸಾಹಿಸುತ್ತಾ ಬಂದಿದೆ ಎಂದರು.
ನಮ್ಮ ರೆಡಾರ್ನಲ್ಲಿ ತಾವು ಹೇಗೆ ಸಿಕ್ಕಲಿಲ್ಲ ಅನ್ನೋದೇ ನನಗೆ ಆಶ್ಚರ್ಯ. ಸಾಮಾನ್ಯವಾಗಿ ನಾವೆಲ್ಲ, ಅದರಲ್ಲೂ ಕೂಡ ವಿಶೇಷವಾಗಿ ತುಮಕೂರಿನಲ್ಲಿ ಪರಮ ಪೂಜ್ಯ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದ ಮೇಲೆ ನಾವೆಲ್ಲ ಬೆಳೆದಂಥವ್ರು. ಆ ಸಂಪ್ರದಾಯವನ್ನು ಇಟ್ಕೊಂಡು ಬಂದಿರ್ತವ್ರು ನಮಗೆ ಹೇಗೆ ನಮ್ಮ ಬಸವಲಿಂಗ ಮಹಾಸ್ವಾಮಿಗಳು ತಪ್ಪಿಸ್ಕೊಂಡ್ರೋ ಗೊತ್ತಾಗಿಲ್ಲ. ನನ್ನ ಕ್ಷಮೆ ಇರಲಿ ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಕಳೆದ ಬಾರಿ ಕೂಡ ನನಗೆ ಬಂದು ಆಹ್ವಾನವನ್ನು ಮಾಡಿದ್ರು, ಕಾರಣಾಂತರದಿಂದ ನಾನು ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಈ ಬಾರಿ ನಾನು ಗುರುಗಳಿಗೆ ಹೇಳಿದೆ, ಬುದ್ಧಿ ನಾನು ಖಂಡಿತ ಬರ್ತೀನಿ. ಒಂದು ಕಡೆ ಧರ್ಮ ಸಂಘರ್ಷ, ನಾನು ಹಿಂದೂ, ನಾನು ಮುಸಲ್ಮಾನ, ನಾನು ಕ್ರೈಸ್ತ, ನಾನು ಜೈನ, ನಾನು ಸಿಖ್ರವನು ಅನ್ನುವಂಥ ಧರ್ಮ ಸಂಘರ್ಷ ಒಂದು ಕಡೆ ಆಗೋದಾದ್ರೆ, ಈ ದೇಶದಲ್ಲಿ ಸಾವಿರಾರು ಜಾತಿಗಳ ಸಂಘರ್ಷ ಮತ್ತೊಂದು ಕಡೆ ಆಗ್ತಾ ಇದೆ. ಯಾರು ವ್ಯಕ್ತಿಯನ್ನ ಗುರುತಿಸ್ಬೇಕಾದ್ರೆ ಇವತ್ತು ಜಾತಿಯ ಹಿನ್ನೆಲೆಯಲ್ಲಿ ಗುರುತಿಸ್ತಾರೆ. ಅದಕ್ಕೆ ನಮ್ಮ ಸರ್ಕಾರಗಳು ಕೂಡ ಅದನ್ನ ಪ್ರೋತ್ಸಾಹ ಮಾಡಿಕೊಂಡು ಬಂದಿದ್ದಾವೆ. ನೀವು ಯಾವುದೇ ಒಂದು ಶಾಲೆಗೆ ನೀವು ಸೇರೋದಕ್ಕೆ ಹೋದ್ರೆ, ಯಾವುದೇ ನೌಕರಿಗೆ ನೀವು ಸೇರೋದಕ್ಕೆ ಹೋದ್ರೆ, ಸರ್ಕಾರದ ಪ್ರೊಫಾರ್ಮದಲ್ಲಿ ನೀವು ಬರಿಬೇಕು ನೀವು ಯಾವ ಜಾತಿ.
ಶಾಸಕ ಎನ್ ವಿ ಗೋಪಾಲಕೃಷ್ಣ ಮಾತನಾಡಿ, ಕ್ಷೇತ್ರಕ್ಕೆ ಅನೇಕ ಸಚಿವರು ಹಿಂದಿನಿಂದಲೂ ಬಂದು ಹೋಗಿದ್ದಾರೆ. ಅವರು ನೀಡಿದ ಭರವಸೆಗಳು ಕೇವಲ ಭಾಷಣಕ್ಕೆ ಸೀಮಿತವಾಗಿ ಕ್ಷೇತ್ರವು ಇಂದಿಗೂ ಬಡತನದಲ್ಲಿದೆ. ಆದರೆ ಮಾಜಿ ಸಚಿವ ಎಚ್ ಆಂಜನೇಯ ಅವರು ತಮ್ಮ ಆಡಳಿತಾವಧಿಯಲ್ಲಿ ಕ್ಷೇತ್ರ ಸೇರಿದಂತೆ ಜಿಲ್ಲೆ ಹಾಗೂ ರಾಜ್ಯಕ್ಕೆ ನೀಡಿದ ಸೇವೆಯ ಕೊಡುಗೆ ಅನನ್ಯ ಎಂದರು. ಬೇಸಿಗೆ ಕಾಲ ಬಂತೆಂದರೆ ಈ ಭಾಗದ ಜನರು ದೂರದ ಚಿಕ್ಕಮಗಳೂರು, ಬಳ್ಳಾರಿ, ಸಿರುಗುಪ್ಪ ಭಾಗಗಳಿಗೆ ಕೆಲಸಕ್ಕಾಗಿ ಗುಳೆ ಹೋಗುತ್ತಾರೆ. ಇವರೆಲ್ಲ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿದವರಾಗಿದ್ದಾರೆ. ಇವರ ನೆರವಿಗೆ ಸಹಕರಿಸಲು ಗೃಹ ಸಚಿವರು ಹೆಚ್ಚು ಆಸಕ್ತಿಯನ್ನು ತಾಲೂಕಿನ ಹತ್ತೊಂಬತ್ತು ಕೆರೆಗಳ ನೀರು ತುಂಬಿಸುವ ಕ್ಯಾಬಿನೆಟ್ನಲ್ಲಿ ಸಂಬಂಧಿಸಿದವರಿಗೆ ಸೂಚಿಸಬೇಕು ಎಂದು ಮನವಿ ಮಾಡಿದರು. ಉತ್ತರ karnataka ದ ಶಾಸಕರಿಗೆ ನೀಡುವ ಅನುದಾನದ ಪ್ರಮಾಣದಲ್ಲಿ ನಮ್ಮ ಮಧ್ಯ karnataka ದ ಭಾಗದ ಶಾಸಕರಿಗೂ ಶೇಕಡ ಹತ್ತರ ಪ್ರಮಾಣದ ಅನುದಾನವನ್ನಾದರೂ ನೀಡಿದ್ದಲ್ಲಿ ಈ ಭಾಗದ ಜನರ ಬವಣೆ ಅಲ್ಪ ಪ್ರಮಾಣದಲ್ಲಿ ಬಗೆಹರಲಿದೆ. ಕ್ಷೇತ್ರದ ಬಡ ಜನರ ಬೇಗುದಿಯನ್ನು ತಪ್ಪಿಸಲು ಗೃಹ ಸಚಿವರು ಮುಂದಾಗುವಂತೆ ಮನವಿ ಮಾಡಿದರು.
ಗೆಲ್ಲಿಸ್ತಕ್ಕಂಥ ಒಳ್ಳೆ ಪ್ರಯತ್ನ ಮಾಡಿ ಅವತ್ತು ರಾಜಕೀಯದ ಪುನರ್ಜನ್ಮ ಅನ್ನೋದು ಕೊಟ್ಟಿದ್ದು ಅದು ಡಾಕ್ಟರ್ ಪರಮೇಶ್ವರ್ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದರೆ ಒಬ್ಬ ದಲಿತ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಒಬ್ಬ ನಾಯಕ, ಒಬ್ಬ ದಲಿತ ಕುಟುಂಬಕ್ಕೆ ಬಂದಿರತಕ್ಕಂಥ ನನಗೆ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಹಸ್ತದಾನ ನೀಡಿರ್ತಕ್ಕಂಥ ಮಹಾವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂಥ ಸಂದರ್ಭದಲ್ಲಿ. ತದನಂತರ ತಮ್ಮೆಲ್ಲರಿಗೂ ಗೊತ್ತಿದೆ, ಆಕಸ್ಮಿಕವಾಗಿ ಏನೋ ನನ್ನ ದುರಾದೃಷ್ಟನೇನೋ ಏನೋ ವ್ಯತ್ಯಾಸ ಆಯಿತು ರಾಜಕೀಯವಾಗಿ. ಆ ಸಂದರ್ಭದಲ್ಲಿ ಕೂಡ್ಲಿಗಿ ಕ್ಷೇತ್ರದಲ್ಲಿ ನನ್ನ ಯಾರೂ ಕರೀಲಿಲ್ಲ. ಕೂಡ್ಲಿಗಿ ಕ್ಷೇತ್ರ ನಂದಲ್ಲ, ನಾನು ಆ ತಾಲೂಕಿನವೂ ಅಲ್ಲ. ಆದರೂ ಆ ಕ್ಷೇತ್ರದಲ್ಲಿ ಹೋಗಿ ಹದಿನೈದು ದಿವಸದಲ್ಲಿ ಜನ ನನಗೆ ಆಶೀರ್ವಾದ ಮಾಡಿ ನನಗೆ ಎಮ್ ಎಲ್ ಎನ್ ಮಾಡಿದರು. ಕೊಟ್ಟಿರ್ತಕ್ಕಂಥ ಭಾಷಣ ನಾನು ಏನಲ್ಲಿ ನಡೆ ನುಡಿ ಇಟ್ಕೊಂಡು ನಾನು ಕೆಲಸ ಮಾಡಿದ್ದೀನಿ, ಅದನ್ನು ನೂರಕ್ಕೆ ತೊಂಬತ್ತು ಭಾಗ ಕೂಡ ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಸಂತೋಷವಾಗಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎರಡನೇದಾಗಿ ತಂಗಡಿಗೆವ್ರಿಗೆ ನಾನು ಇಪ್ಪತ್ತು ಲೆಟರ್ಗಳು ಕೊಟ್ಟಿದ್ದೀನಿ. ಇಲ್ಲಿ ಒಂದು ರಂಗಮಂದಿರ ಆಗಬೇಕು, kannada ಭವನ ಆಗಬೇಕು ಅಂತ ಕೇಳಿದ್ದೀನಿ, ಲೆಟರ್ ಕೊಟ್ಟಿದ್ದೀನಿ. ಕೊಟ್ಟು ಎರಡು ವರ್ಷ ಆದರೂ ಕೂಡ ಇವತ್ತವರೆಗೂ ಅವ್ರು ಅದಕ್ಕೆ ರೆಸ್ಪಾನ್ಸು ಕೊಡಲಿಲ್ಲ, ದುಡ್ಡು ಕೊಡಲಿಲ್ಲ. ಹೀಗಾಗಿ ನಿಮಗೆ ಅವಕಾಶ ಸಿಕ್ಕ ಆಂಜನೇಯ, ಒಂದೇ ಒಂದು ನಿಮಿಷ ಆಂಜನೇಯ ಕೊಟ್ಟಿದ್ದಕ್ಕೆ ನಾನು ಭಾಳ ಕೇಳಿಲ್ಲ ಸರ್, ಬರೀ ಇಪ್ಪತ್ತು ಲಕ್ಷ ಕೇಳಿದ್ದೀನಿ. ಆ ದುಡ್ಡು ಕೊಟ್ಟರೆ ನಾನು ಒಂದು ಹದಿನೈದು ಲಕ್ಷ ರೂಪಾಯಿ ಹಾಕಿ ಮೂವತ್ತೈದು ಲಕ್ಷಕ್ಕೆ ನಾನು ಇಲ್ಲೊಂದು ರಂಗಮಂದಿರ ಕಟ್ಕೊಡ್ತೀನಿ. ಆ ರಂಗಮಂದಿರಕ್ಕೆ ಡಾಕ್ಟರ್ ಪರಮೇಶ್ವರ್ ಅಂತಲೇ ಹೆಸರಿಡ್ತೀನಿ ಸರ್. ಅಲ್ಲಲ್ಲ, ತಲೆ ಮೇಲೆ ಕೈ ಇಟ್ಕೊಂಡು ಬಂದಿದ್ದು ಅದೆಲ್ಲ ಹೇಳ್ಬಿಟ್ಟಿದ್ದೀವಿ. ಒಂದು ನೀರಾವರಿ ಯೋಜನೆ ನಮಗೆ ಆದ್ಯತೆ ಮೇಲೆ ಆಗಬೇಕು, ಸ್ವಲ್ಪ ಅನುದಾನಗಳು ಹೆಚ್ಚಿಗೆ ಮಾಡಿಸ್ಬೇಕು. ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಹೆಚ್ಚಿನ ಅನುದಾನ ಕೊಡ್ತಕ್ಕಂಥ ಒಂದು ಕೆಲಸಗಳು ನೀವು ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ತಮ್ಮನ್ನು ಕೇಳ್ಕೊಳ್ಳೋದಕ್ಕೆ.
ಕಾರ್ಯಕ್ರಮದಲ್ಲಿ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಚಿತ್ತರಗಿ ಮಹಂತ ಗುರು ಕಾರುಣ್ಯ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಇಳಕಲ್ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಗುರು ಮಹಾಂತ ಸ್ವಾಮೀಜಿ, ಸಿದ್ದಯ್ಯನಕೋಟೆ ಬಸವಲಿಂಗ ಸ್ವಾಮೀಜಿ, ಲಿಂಗಸೂರು ಸಿದ್ದಲಿಂಗ ಸ್ವಾಮೀಜಿ, ಮಾಜಿ ಸಚಿವ ಎಚ್ ಆಂಜನೇಯ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ದಾದಾಪೀರ್, ಕಾಂಗ್ರೆಸ್ ಎಸ್ಸಿ ವಿಭಾಗದ ಜಿಲ್ಲಾಧ್ಯಕ್ಷ ಎಸ್ ಜಯಣ್ಣ, ಜಾತ್ರಾ ಮಹೋತ್ಸವದ ಅಧ್ಯಕ್ಷ ಪಟೇಲ್ ಜಿ ಪಾಪನಾಯಕ್, ಉಪಾಧ್ಯಕ್ಷ ಕೆ ಚಂದ್ರಣ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಟಿ ಕೆ ಕಲಿಮುಲ್ಲಾ, ಮಠದ ಕಾರ್ಯದರ್ಶಿ ಪಿ ಆರ್ ಕಾಂತರಾಜ್ ಇದ್ದರು. ವರದಿಗಾರರು ರುದ್ರೇಶ್, A to Z news, Molakalmuru. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.